Hi friends, welcome back to Swathi's Lifestyle Kannada YouTube ಚಾನಲ್ಗೆ. ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ, ಎಸ್, ಯೂಟ್ಯೂಬ್ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಹೇಗೆ ಅಂತ ವಿಡಿಯೋನ ತೋರಿಸ್ಕೊಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಿಮ್ಮ ಫೋನಲ್ಲಿ ಕ್ರೋಮ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಸರ್ಚಲ್ಲಿ studioyoutube.com ಅಂತ ಕೊಡಿ. ನೋಡಿ, studioyoutube.com ಅಂತ ಕೊಡಿ. ಹಾಗೆ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಲಾಗಿನ್ ಅಂತ ಆಪ್ಷನ್ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಅಂತ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ ವೆಬ್ಸೈಟು. ಸೊ ಈಗ ವೆಬ್ಸೈಟ್ ಓಪನ್ ಆಗಿ ಡ್ಯಾಶ್ಬೋರ್ಡ್ ಬರುತ್ತೆ. ಅದು ಸ್ವಲ್ಪ ಟೈಮ್ ತಗೊಳುತ್ತೆ, ಫ್ಯೂ ಮಿನಿಟ್ಸ್ ಅಷ್ಟೇ ಓಪನ್ ಆಗುತ್ತೆ ಡ್ಯಾಶ್ಬೋರ್ಡು. ನೋಡಿ, ಈಗ ಡ್ಯಾಶ್ಬೋರ್ಡು ಓಪನ್ ಆಯಿತು. ಇದು ನಮ್ಮ ಚಾನಲ್ ಡ್ಯಾಶ್ಬೋರ್ಡು. ನೋಡಿ, ಸ್ಕ್ರೋಲ್ ಮಾಡಿದ್ರೆ ಈ ಥರ ಇರುತ್ತೆ ನಮಗೆ ಡ್ಯಾಶ್ಬೋರ್ಡು, ಈ ಥರ ಸಿಗುತ್ತೆ ಸ್ಕ್ರೋಲ್ ಮಾಡಿದ್ರೆ. ಇಲ್ಲಿ ಮೇಲ್ಗಡೆ ನಮಗೊಂದು ಕ್ರಿಯೇಟ್ ಅಂತ ಕಾಣಿಸುತ್ತೆ ನೋಡಿ, ಕ್ರಿಯೇಟ್ ಅಂತ ಕಾಣಿಸುತ್ತೆ. ಅಲ್ಲಿ ನಾನು ಕ್ಲಿಕ್ ಮಾಡಿ ತೋರಿಸ್ತೀನಿ. ಇಲ್ಲಿ ಅಪ್ಲೋಡ್ ಅಂತ ಕೂಡ ಆಪ್ಷನ್ ಇದೆ, ತೋರಿಸ್ತೀನಿ ನೋಡಿ ನಿಮಗೆ. ಅಲ್ಲಾದರೂ ಇದು ಮಾಡ್ಬೋದು, ಕ್ರಿಯೇಟ್ ಅಂತ ಇದೆಯಲ್ಲ ಅಲ್ಲಾದರೂ ಕೂಡ ಅಪ್ಲೋಡ್ ಮಾಡ್ಬೋದು. ಕ್ರಿಯೇಟ್ ಅಂತ ಕೊಟ್ಟಿದ ತಕ್ಷಣ ಅಪ್ಲೋಡ್ ವೀಡಿಯೋಸ್ ಅಂತ ನಮಗೆ ಇಲ್ಲಿ ಕಾಣಿಸುತ್ತೆ ನೋಡಿ. ಅಪ್ಲೋಡ್ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿ ನಾನು ಓಪನ್ ಮಾಡ್ತೀನಿ. ಈ ಥರ ಬರುತ್ತೆ. ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೆಲೆಕ್ಟ್ ಫೈಲ್ ಅಂತ ಬರುತ್ತೆ. ಈ ಸೆಲೆಕ್ಟ್ ಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಓಪನ್ ಆಗುತ್ತೆ. ಇದರಲ್ಲಿ ನಮ್ಮ ವೀಡಿಯೋಸ್ ಏನು ಮಾಡಿ ಇಟ್ಕೊಂಡಿರ್ತೀವಲ್ಲ ಆಲ್ಬಮನ್ನು ಓಪನ್ ಮಾಡ್ಕೋಬೇಕು. ನೋಡಿ, ನಾನೀಗ ಆಲ್ಬಮ್ಮ ಓಪನ್ ಮಾಡಿಕೊಂಡು ಯಾವುದಾದ್ರೂ ಒಂದು ವೀಡಿಯೋಸು ನಿಮ್ಗೆ ಇಲ್ಲಿ ತೋರ್ಸೋಕ್ಕೋಸ್ಕರ ನಾನು ಯಾವುದಾದ್ರೂ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವು ಯಾವುದು ವೀಡಿಯೋ ಮಾಡಿಟ್ಕೊಂಡಿರ್ತೀರಲ್ಲ ಅದನ್ನು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ನಿಮಗೇನಾದರೂ ವಿಡಿಯೋ ಎಡಿಟ್ ಮಾಡೋದು ಹೇಗೆ, ಮತ್ತು ವಿಡಿಯೋಗೆ ಮ್ಯೂಸಿಕ್ ಹಾಕೋದು ಹೇಗೆ, ಸ್ಪೀಡ್ ಜಾಸ್ತಿ ಮಾಡೋದು ಕಡಿಮೆ ಮಾಡೋದು ಆ ಥರ ಮಾಡೋದು ಹೇಗೆ, ಮತ್ತು ಟೆಕ್ಸ್ಟ್ ಕೊಡೋದು ಹೇಗೆ, ವಿಡಿಯೋಗೆ ವಿಡಿಯೋ ಎಡಿಟಿಂಗ್ ಮಾಡೋದು ಹೇಗೆ, ಕಂಪ್ಲೀಟ್ ವಿಡಿಯೋ ಅಂತ ಅನ್ನೋದು ನಿಮಗೇನಾದರೂ ಬೇಕಿದ್ದರೆ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಈಗ ನೋಡಿ, ನೀವೇನು ವಿಡಿಯೋ ಎಡಿಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಅಪ್ಲೋಡ್ ಮಾಡೋದಕ್ಕೆ, ಆ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಯಾವುದಾದ್ರೂ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ತೀನಿ, ಯಾಕಂದರೆ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ನಿಮಗೆ ತೋರಿಸ್ಬೇಕಲ್ಲ, ಅದಕ್ಕೆ ಯಾವುದಾದ್ರೂ ಒಂದು ವಿಡಿಯೋ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ವೀಡಿಯೋಸ್ನ ನಾನು ಓಕೆ ಮಾಡಿ ಯಾವ್ದು ಬೇಕೋ ವಿಡಿಯೋ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ತೋರ್ಸೋಕ್ಕೋಸ್ಕರ ಯಾವುದೋ ಒಂದು ವಿಡಿಯೋ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆ ಕೊಟ್ಟೆ. ಓಕೆ ಕೊಟ್ಟಾದಮೇಲೆ ಈ ಥರ ಅದು ವಿಡಿಯೋ ಸೆಲೆಕ್ಟ್ ಆಗಿದೆ. ಸೆಲೆಕ್ಟ್ ಎಲ್ಲ ಆದಮೇಲೆ ನೋಡಿ ಈ ಥರ ವಿಡಿಯೋ ಅಪ್ಲೋಡ್ ಆದಮೇಲೆ ಈ ಥರ ಬರುತ್ತೆ ನೋಡಿ. ನೋಡಿ, ಇಲ್ಲಿ ಟೈಟಲ್ ಅಂತ ಇದೆ. ಇದೇ ಮೇಯ್ನ್ ನಮಗೆ ಟೈಟಲ್ಲು ವಿಡಿಯೋ ಹಾಕೋದಕ್ಕೆ. ಟೈಟಲ್ ನೀವೇನು ವೀಡಿಯೋ ಮಾಡ್ಕೊಂಡಿರ್ತೀರಲ್ಲ ಅದಕ್ಕೆ ಸಂಬಂಧಪಟ್ಟ ಹಾಗೆ ಟೈಟಲ್ನ ಕೊಟ್ಕೊಳ್ಳಿ. ನಾನು ಜಸ್ಟ್ ಇಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಮಾರ್ನಿಂಗ್ ರೊಟೀನ್ ಅಂತ ಟೈಟಲ್ ಕೊಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆನೆ ಬಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಸಿಗುತ್ತೆ. ಸೇಮ್ ಡಿಸ್ಕ್ರಿಪ್ಷನಲ್ಲೂ ನೀವು ಅದೇ ಹಾಕಬೇಕು. ಇದೇ ಮೇನು, ನೀವು ಟೈಟಲ್ಲು ಮತ್ತು ಡಿಸ್ಕ್ರಿಪ್ಷನ್ನ ಚೆನ್ನಾಗಿ ಹಾಕಬೇಕು. ನಿಮ್ಮ ವಿಡಿಯೋಗೆ ಮೇನ್ ಇದೇನೆ ಡಿಸ್ಕ್ರಿಪ್ಷನು ಮತ್ತು ಟೈಟಲ್ ಹಾಕಬೇಕು. ಸೊ ಇಲ್ಲೂ ಕೂಡ ನಾನು ಮಾರ್ನಿಂಗ್ ರೊಟೀನ್ ಅಂತ ಹಾಕ್ಕೊಳ್ತೀನಿ. ನೀವೇನೆಲ್ಲ ಹಾಕ್ಕೊಂಡಿದ್ರೋ ಸೇಮ್ ಇದೆ, ಇಲ್ಲೂ ಕೂಡ ಅದೇ ಹಾಕ್ಕೊಬೋದು.
ನೆಕ್ಸ್ಟ್ ಸ್ಕ್ರೋಲ್ ಮಾಡಿದ್ರೆ ತಮ್ನೈಲ್ ಅಂತ ಇದೆ ನೋಡಿ, ಇಲ್ಲಿ ಅಪ್ಲೋಡ್ ಫೈಲ್ ಅಂತ ಇದೆ, ಮತ್ತು ಆಟೋ ಜನ್ರೇಟೆಡ್ ಅಂತಿದೆ. ಅಪ್ಲೋಡ್ ತಮ್ನೈಲ್ ಅಂತ ಬಂದರೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ತಮ್ನೈಲ್ ಸಿಗುತ್ತೆ ನೋಡಿ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಯಾವುದೋ ಒಂದು ತಮ್ನೈಲ್ ರೆಡಿ ಮಾಡಿ ಇಟ್ಕೊಂಡೆ, ಜಸ್ಟ್ ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಇಲ್ಲಿ ಓಕೆ ಮಾಡ್ತೀನಿ ತಮ್ನೈಲ್ ಪಿಕ್ಕನ್ನು. ಇಲ್ಲಿ ಓಕೆ ಮಾಡಿದ್ರೆ ತಮ್ನೈಲ್ ಪಿಕ್ಕು ಓಕೆ ಆಗುತ್ತೆ. ನಿಮಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದರೆ, ಮೇಯ್ನು ವಿಡಿಯೋಗೆ ತಮ್ನೈಲ್ಸ್ ಅನ್ನೋದು ಅಟ್ರಾಕ್ಟಿವ್ ಆಗಿರಬೇಕು. ಅಂದರೆ ಪಿಕ್ಸ್ ಎಲ್ಲ ಆ್ಯಡ್ ಮಾಡಿಬಿಟ್ಟು ಹಾಕ್ತಾರಲ್ಲ, ಪಿಕ್ಸು, ಸ್ಟಿಕ್ಕರ್ಸ್ ಅದೆಲ್ಲ ಆ್ಯಡ್ ಮಾಡಿ ಹಾಕಬೇಕು. ಅದೆಲ್ಲ ಹೇಗೆ ಹಾಕೋದು ತಮ್ನೈಲ್ ಅಂತಂದರೆ, ನೀವು ತಮ್ನೈಲ್ ಕ್ರಿಯೇಟ್ ಮಾಡೋದಕ್ಕೆ ಒಂದು ವಿಡಿಯೋ ನಿಮಗೆ ಹಾಕ್ತೀನಿ ನಾನು, ಬೇಕಿದ್ದರೆ ನೀವು ನನಗೆ ಕಮೆಂಟ್ ಮಾಡಿ. ಸೊ ಈಗ ನಾನು ಇಲ್ಲಿ ಅಪ್ಲೋಡ್, ನಿಮಗೆ ತಮ್ನೈಲ್ ಅಪ್ಲೋಡ್ ಮಾಡೋದು ಬರಲ್ಲ ಅಂತಂದರೆ ಆಟೋ ಜನ್ರೇಟೆಡ್ ಅಂದ್ಬಿಟ್ಟು ಅದೇ ತೊಗೊಳುತ್ತೆ ತಮ್ನೈಲು, ನೀವು ಹಾಕೋ ಅವಶ್ಯಕತೆ ಇಲ್ಲ. ನಿಮ್ಗೆ ಚೆನ್ನಾಗಿರೋದು ಹಾಕ್ಬೇಕಂತಂದರೆ ನೀವು ತಮ್ನೈಲ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು ಆಲ್ರೆಡಿ. ಸೊ ಅದು ತಮ್ನೈಲು ಬೇರೆ ಆ್ಯಪಲ್ಲಿ ರೆಡಿ ಮಾಡ್ಕೋಬೋದು. ನಿಮ್ಗೆ ಅದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ವಿಡಿಯೋ ಬೇಕಿದ್ದರೆ ಕಮೆಂಟ್ ಮಾಡಿ, ಹೇಗೆ ತಮ್ನೈಲ್ಸ್ನ ಅಟ್ರಾಕ್ಟಿವ್ ಆಗಿ ಎಡಿಟಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈಗ ಟೈಟಲ್ ಆಯಿತು, ಡಿಸ್ಕ್ರಿಪ್ಷನ್ ಆಯಿತು, ತಮ್ನೈಲ್ ಆಯಿತು. ನೆಕ್ಸ್ಟ್ ನಾವು ಬಂದರೆ ಇಲ್ಲಿಗೆ, ನೆಕ್ಸ್ಟ್ ಬಂದರೆ ಇಲ್ಲಿ ನಮಗೆ ತೋರಿಸೋದು, ನೀವು ಕಿಡ್ಸ್ಗೋಸ್ಕರ ಏನಾದರೂ ವಿಡಿಯೋಸ್ ಮಾಡ್ತಿದ್ರೆ "Yes, it's made for kids" ಅಂತ ಹಾಕಿ. ಇಲ್ಲ, ಎಲ್ಲರಿಗೂ ವಿಡಿಯೋಸ್ ಹಾಕ್ತೀನಿ, ಕಿಡ್ಸ್ಗೇನಲ್ಲ ಅಂತಂದರೆ "No, it's not made for kids" ಅಂತ ನೀವು ಅದನ್ನು ಓಕೆ ಮಾಡ್ಬೋದು. ಶೋ ಮೋರ್ ಅಂತ ಆಪ್ಷನ್ ಕಾಣಿಸ್ತಿದೆ ನೋಡಿ, ಅಲ್ಲಿಗೆ ಕೆಳಗಡೆ ಬಂದುಬಿಟ್ಟು ನೀವು ಎಕ್ಸ್ಟ್ರಾ ಏನೂ ಮಾಡೋಕ್ಕೆ ಹೋಗಬೇಡಿ. ಫುಲ್ಲು ಡೌನ್ ಆ್ಯಡ್ ಟ್ಯಾಗ್ಸ್ ಅಂತ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಡಿ. ಆ್ಯಡ್ ಟ್ಯಾಗ್ಸ್ ಅಂತ ಇದೆ ನೋಡಿ, ಅಲ್ಲಿ ಆಪ್ಷನ್ ಕಾಣಿಸುತ್ತೆ. ಇಲ್ಲಿ ಸ್ಕ್ರೋಲ್ ಮಾಡಿದ್ರೆ ಕೆಳಗಡೆ ನೋಡಿ, ಹಾಗೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಟ್ಯಾಗ್ಸ್ ಅಂತ ಇದೆ ನೋಡಿ. ಈ ಟ್ಯಾಗ್ಸನ್ನು ಕ್ಲಿಕ್ ಮಾಡಿ. ಅಲ್ಲಿ ನೀವು ಹ್ಯಾಶ್ ಟ್ಯಾಗ್ಸ್ನ ನೀವು ಆ್ಯಡ್ ಮಾಡಬೇಕು. ನೀವೇನು ಬೇರೆ ವಿಡಿಯೋಸ್ ಮಾಡಿರ್ತೀರ, ಅದ್ರ ಬಗ್ಗೆ ಟ್ಯಾಗ್ಸನ್ನು ಕೊಡಿ. ನೋಡಿ, ಈಗ ನಾನು #MorningVlogs ಅಂತ ಕೊಡ್ತೀನಿ. ಮತ್ತು ಕ್ಲಿಕ್ ಮಾಡಿದ್ರೆ ಅದಷ್ಟು ಕದೆ ತೊಗೊಳ್ತೀನಿ. Add home tour, #HomeTour ಅಂತ ಕೊಡ್ತೀನಿ, ಅದು ತಗೊಳ್ಳುತ್ತೆ ಟ್ಯಾಗ್ಸು. ಈ ಥರ ನೀವು ಒಂದು 3ರಿಂದ 4 ಟ್ಯಾಗ್ಸ್ನ ಹಾಕಬೇಕು. ಹೆಚ್ಚಿಗೆ ಹಾಕಿದ್ರೆ ತೊಗೊಳ್ಳೋದು. ಸಾಕು, 3ರಿಂದ 4 ಟ್ಯಾಗ್ಸನ್ನು ಆ್ಯಡ್ ಮಾಡ್ಕೊಳ್ಳಿ. ಇದೇ ಮೇನು ನಿಮ್ಮ ವೀಡಿಯೋಸ್ಗೆ. ಹಾಗೆ ಕೆಳಗಡೆ ಬಂದರೆ ಆ್ಯಡ್ ಲ್ಯಾಂಗ್ವೇಜ್ ಅಂತ ಇರುತ್ತೆ. ಅದರಲ್ಲಿ ಆ್ಯಡ್ ಲ್ಯಾಂಗ್ವೇಜ್ಗೆ ಹೋಗ್ಬಿಟ್ಟು ಕನ್ನಡನ ಸೆಲೆಕ್ಟ್ ಮಾಡಿ. ಈ ವಿಡಿಯೋನ ಅಪ್ಲೋಡ್ ಮಾಡೋದು ಕಂಪ್ಲೀಟಾಗಿ ನಾನು ವಿಡಿಯೋ ತೋರಿಸೋಣ ಅಂತ ಇದ್ದೆ, ಬಟ್ ತುಂಬ ಲೆಂತಿ ಆಗೋಯ್ತಿದ್ದು. ನೆಕ್ಸ್ಟ್ ಪಾರ್ಟ್ 1, ಪಾರ್ಟ್ 2 ಥರ ನಾನು ಇದನ್ನು ಡಿವೈಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಇದನ್ನು, ಸೊ ಪಾರ್ಟ್ 2 ಅಲ್ಲಿ ಇದರ ನೀವು ಇನ್ನು 30% ಇದೆ ಅಪ್ಲೋಡ್ ಮಾಡೋದು. ಇನ್ನು 30% ಅಪ್ಲೋಡ್ ಮಾಡಿದ್ರೆ ಮುಗೀತು. ಇದು ತುಂಬ ಲೆಂತಿ ಆಗ್ತಿದೆ. ಅದರಿಂದ ನೆಕ್ಸ್ಟ್ ಪಾರ್ಟ್ 2 ಅಲ್ಲಿ ನೀವು ನೋಡ್ಬೋದು. Thank you for watching. Do subscribe.